ಅರಶಿನವನ್ನೆಲ್ಲ ಕ್ಲೀನ್ ಮಾಡುದು. ಅದರಲ್ಲಿ ಮಣ್ಣುಂಟು, ಮಣ್ಣು ಅಲ್ಲ ಮಣ್ಣು ಬೇರೆಲ್ಲ ಉಂಟು. ಬೇರನ್ನು ತೆಗೆದು ಮತ್ತೆ ಅದನ್ನು ಒಣಗಿ ತೊಳಿಲಿಕ್ಕೆ ಉಂಟು, ಚಂದ ಮಾಡಿ ತೊಳೆದು ಒಣಗಲಿಕ್ಕೆ ಹಾಕಿ ಮತ್ತೆ ಹುಡಿ ಮಾಡುದು. ಅದು ಚಿಕ್ಕ ಚಿಕ್ಕದುಂಟಲ್ಲ ಅದು, ಅದನ್ನೆಲ್ಲ ಸೇಲ್ ಮಾಡಲಿಲ್ಲ. ಈ ದೊಡ್ಡದು ಮಾತ್ರ ನಾವು ಸೇಲ್ ಮಾಡಿದ್ದು. ಅಂದರೆ ಚಿಕ್ಕ ಚಿಕ್ಕದುಂಟು, ಅದನ್ನೆಲ್ಲ ಇಲ್ಲಿ ಉಂಟು ನೋಡಿ. ಚಿಕ್ಕ ಕಾಣ್ತದ, ಚಿಕ್ಕ ಚಿಕ್ಕದಿದು. ದೊಡ್ಡದು ಮಾತ್ರ ಸೇಲ್ ಮಾಡಿದ್ದು ನೋಡಿ. ಇದರ ಬೇರೆ ಎಲ್ಲ ತೆಗಿಬೇಕು, ಇಲ್ಲ ಅದು ಬೇರೆ ಬೇರೆ ಇದ್ರೆ ಅಂತ ಹೇಗೆ ಹುಡಿ ಮಾಡುದು?
ಇದಾಗ್ತದೆ ಇದು.
ಅದು ಇದು ಆಗ್ತದೆ, ಅದನ್ನು ಬೇರೆ ತೆಗಿಬೇಕು. ಎಲ್ಲ ವೇಸ್ಟ್ ಎಂತ ಮಾಡ್ಲಿಕ್ಕಿಲ್ಲ, ಚಿಕ್ಕದು ಕೂಡ ಆಗ್ತದೆ, ಅದು ನೆಡ್ಲಿಕ್ಕೆ ಕೂಡ ಆಗ್ತದೆ ಚಿಕ್ಕದು. ಬೇರೆ ಎಲ್ಲ ತೆಗೆದು ಚಂದ ಮಾಡಿ ತೊಳೆದು ಕ್ಲೀನ್ ಮಾಡ್ಲಿಕ್ಕೆ ಉಂಟು. ಅದರ ಮಣ್ಣು ಹೋಗ್ಬೇಕಲ್ಲ, ಮಣ್ಣು ಎಂತ ಇರಬಾರ್ದು, ಮಣ್ಣು ಹೊಯ್ಗೆ ಅದು ಮಣ್ಣಲ್ಲೇ ಆಗುದಲ್ಲ, ಹಾಗೆ ಮಣ್ಣು ಇರ್ತದೆ. ಅದನ್ನು ಕ್ಲೀನ್ ಮಾಡಿ ಮತ್ತೆ ಒಣಗಿಸುವುದು, ಒಣಗಿಸಿ ಹುಡಿ ಮಾಡ್ಲಿಕ್ಕೆ ಉಂಟು. ಸ್ವಲ್ಪ ಇದ್ದದ್ದು ಮಾತ್ರ, ಮತ್ತೆಲ್ಲ ಸೇಲ್ ಮಾಡಿ ಆಯಿತು. ಚಿಕ್ಕದು ನಮಗೆ ಇದು ಮಾಡಲಿಕ್ಕೆ ಹುಡಿ ಮಾಡಲಿಕ್ಕೆ, ಹುಡಿ ಮಾಡಿ ಮತ್ತೆ ವರ್ಷಾನುಗಟ್ಟಲೆ ಮತ್ತೆ ಹಾಳಾಗುದಿಲ್ಲ ಹುಡಿ ಮಾಡಿ ಇಟ್ಟರೆ ನಾವು.
ಇದೆಲ್ಲ ಕ್ಲೀ ಇದು ಕ್ಲೀನ್ ಮಾಡಿದ್ದು, ಇನ್ನು ಕ್ಲೀನ್ ಮಾಡ್ಲಿಕ್ಕೆ ಇರುವಂತದ್ದು. ಇದು ದೊಡ್ಡ ದೊಡ್ಡ ಗೆಡ್ಡೆ, ಇದು ಕೂಡ ಕ್ಲೀನ್ ಮಾಡ್ಲಿಕ್ಕೆ ಉಂಟು ನೋಡಿ. ಎಲ್ಲ ಎಲ್ಲ ಒಂದೊಂದನ್ನೇ ತೆಗೆದು
ಅದ ಬೇರೆ ಎಲ್ಲ ತೆಗಿಲಿಕ್ಕೆ ಉಂಟು, ಎಲ್ಲ ಪೆರೆಸಿ ತೆಗೆದು ಮತ್ತೆ ತೊಳೆದು ಮತ್ತೆ ಹುಡಿ ಮಾಡುದು, ಒಣಗಿಸಿ ಹುಡಿ ಮಾಡುದು.
ಒಣಗಿಸಿ ಎಲ್ಲ ತುಂಬಾ ಕೆಲಸ ಉಂಟು ಹುಡಿ ಮಾಡ್ಲಿಕ್ಕೆ. ಇಲ್ಲೊಂದು ಡ್ರೆಸ್, ಇದೊಂದು ಗಿಫ್ಟ್ ಕೊಡ್ಲಿಕ್ಕೆ ಉಂಟು, ಇದು ನಿಮ್ಗೆ ತೋರಿಸ್ತೇನೆ. ಏ, ಈ ಗಿಫ್ಟ್ ಕೊಡುವ ದಿನ ಯಾವಾಗ ಅಂತ ನಿಮ್ಗೆ ಹೇಳ್ತೇನೆ. ಹೇಗುಂಟು ಡ್ರೆಸ್ ಅಂತ ಹೇಳ್ಬೇಕು ನೀವು. ಇದು ಇದು ವೇಲ ನೋಡಿ, ಈ ರೀತಿ ಇದು ವೇಲ, ವೈಟ್ ಟಾಪ್ ಮತ್ತೆ ವೈಟ್ ಪ್ಯಾಂಟ್. ಇದು ಎಂತ ಎಂತ ಟಾಪ್ ಮತ್ತೆ ಪ್ಯಾಂಟ್. ಇದು ಪ್ಯಾಂಟ್, ಈ ರೀತಿ ಪ್ಯಾಂಟ್. ಇದು ಟಾಪ್, ಮಣ್ಣು ಕೂಡ ಆಗ್ಬೋದು.
ಮಣ್ಣಿಲ್ಲ
ಇದು ಟಾಪ್ ನೋಡಿ, ಇದರ ಕೈಯೆಲ್ಲ ಚಂದ ಉಂಟಲ್ಲ. ಈ ರೀತಿ ಟಾಪ್. ಇದು ಶಾಲ್, ಚಂದ ಉಂಟು. ನಿಮ್ಗೆ ಹೇಗೆ ಕಾಣ್ತದೆ? ಚಂದ ಉಂಟಾ? ದಿಗಿಮಿಗಿ ದಿಗಿಮಿಗಿ ಗೊತ್ತಾಗುದಿಲ್ಲ
ಇದರಲ್ಲಿ ಅಷ್ಟು ಗೊತ್ತಾಗುದಿಲ್ಲ. ಹಾ, ಈಗ ನೋಡುವಾಗ ಚಂದ ಉಂಟು, ಮೊಬೈಲ್ ಆಗಿ ಕಾಣುದಿಲ್ಲ.
ಅದು ಹಾಗೆ, ಅದು ಮೊಬೈಲಲ್ಲಿ ಅಷ್ಟು ಚಂದ ಕಾಣುದಿಲ್ಲ, ಹಾಗೆ ನೋಡುವಾಗ ಚಂದ ಉಂಟು. ಅದನ್ನು ಫೋಲ್ಡ್ ಮಾಡುವ ಅಂತೇಳಿ ಈಗ ಬಟ್ಟೆ ಅಂಗಡಿಯಲ್ಲಿ ಆದ್ರೆ ಚಂದ ಫೋಲ್ಡ್ ಮಾಡ್ತಾರೆ, ನಾವು ಬಿಚ್ಚಿಸಿ ಅದು ಓಪನ್ ಮಾಡಿ ಉಲ್ಟ ಬಲ್ಟಾಗಿದೆ.
ಹೌದು, ನಾವಿಲ್ಲಿ ಬಿಚ್ಚಿ ಸಹ ಆಗಿದೆ ಅಂತ ಬಿಚ್ಚಿಸ ಆಗಿದೆ. ಫೋಟೋ ಮಾಡಲಿಕ್ಕೆ ಗೊತ್ತಿಲ್ಲ, ಫೋಲ್ಡ್ ಮಾಡಲಿಕ್ಕೆ ಗೊತ್ತಿಲ್ಲ ಈಗ ಅಷ್ಟೇ. ಈಗ ಹೀಗೆ ಅಲ್ವಾ ಅಂತ
ಹಾಂ ಹಾಗೆ.
ಅಲ್ಲ, ಹೀಗೆ ಫೋಲ್ಡ್ ಮಾಡಿದ್ದಾರೆ ಅದಕ್ಕೆ ಮಾಡುವಲ್ಲ.
ಹಾಂ ಹೌದು. ಹಾಂ ಅದು ಈಚೆ ಬಂತು ಸ್ವಲ್ಪ ಆಚೆ
ಅದೇ ನಾನು ಮಣ್ಣು ಆಗುದಕ್ಕೆ ಅದು ಇಟ್ಟದ್ದು,
ಪೇಪರ್ ಇಟ್ಟದ್ದು ಮಣ್ಣಾದರೆ ಅಂತ ಹೇಳಿ.
ಹೀಗೆ ಆಗಿರ್ಬೇಕು.
ಪ್ಯಾಕ್ ಆಯಿತು, ಎಲ್ಲ ಪ್ಯಾಕ್ ಮಾಡಿ ಆಯಿತು. ಇನ್ನು ಇದೆಂತಕ್ಕೆ ಯಾರಿಗೆ ಗಿಫ್ಟ್ ಅದೆಲ್ಲ ನಿಮಗೆ ಒಂದು ವ್ಲಾಗಲ್ಲಿ ಹೇಳ್ತೇವೆ, ಈಗಲ್ಲ. ನೋಡುವ. ಮಳೆ ಬರ್ಲಿಕ್ಕಾಗಿದೆ, ಗುಡುಗೆಲ್ಲ ಕೇಳ್ತಾ ಉಂಟು ದೂರದಿಂದ,
ಮಾವಿನ ಚಿಕ್ಕ ಮಾದಲ್ಲಿ ಹೂ ನೋಡಿ ಅಂತೆ ಎಷ್ಟು ಒಮ್ಮೆ ಆಗಿ ಇತ್ತು, ಎಲ್ಲ ಇದು ಹೋಯ್ತು, ಕರಂಚಿ ಹೋಯ್ತು, ಅಂದರೆ ಕಬ್ಬು ಇದು ಇದು ಆಗಿ ಹೋಯ್ತು, ಬಾಡಿ ಹೋಗಿದೆ, ಈಗ ವಾಪಸ್ ಆಗಿದೆ ನೋಡಿ, ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ
ಇದರ ಮಾವಿನಕಾಯಿ ಸಹ ಆಗಿದೆ ಚಿಕ್ಕ ಚಿಕ್ಕದು, ಅದು ಇನ್ನು ನಿಲ್ತದ ಇಲ್ವಾ ಅಂತ ಗೊತ್ತಿಲ್ಲ, ಬಿದ್ದರೆ ಹೋಯ್ತು ಎಲ್ಲ. ಮೋಡ ಇವತ್ತು ಮೋಡ ಕೂಡ
ನೋಡಿ. ಮಾವಿನಕಾಯಿ ಚಿಕ್ಕದಾಗಿದೆ, ಅದೇ ರೀತಿ ಇದೆಲ್ಲ ಹೂವಲ್ಲಿ ಆಗ್ತದೆ.
ದೊಡ್ಡ ಮಾವಿನಕಾಯಿ, ಚಿಕ್ಕದಲ್ಲ ದೊಡ್ಡದಾಗ್ತದೆ
ಇಷ್ಟು ದೊಡ್ಡ ದೊಡ್ಡ ಮಾವಿನಕಾಯಿ ಇದು ನೋಡಿ. ಬಾ ಮುಳ್ಳು ಚುಚ್ಚಿದ್ದು ಇದರದ್ದು ಲಿಂಬೆದ್ದು ನೋಡಿ.
ಅದು. ಇದು ಲಿಂಬೆ, ಲಿಂಬೆದು
ಈ ರೀತಿ ಚಂದ ಹೂ ಬಿಟ್ಟಿದೆ. ಚಿಕ್ಕ ಇಷ್ಟೇ ದೊಡ್ಡ ಮರ ಆಗೋದು, ಇದರಿಂದ ಸ್ವಲ್ಪ ಎತ್ತರ ಬರ್ತದೆ. ಇಷ್ಟು ಚಿಕ್ಕದಲ್ಲಿ ತುಂಬ ಮಾವಿನಕಾಯಿ ಆಗ್ತದೆ. ಈಗ ಮಾತ್ರ ಆಗಲಿಲ್ಲ.
ಈಗ ಅದಾಗ್ಲಿಲ್ಲ, ಆಗ್ತಾ ಇಲ್ವಾ ಅಂತ ಗೊತ್ತಿಲ್ಲ.
ಹಾಂ ಹಾಂ ಮೋಡ ಉಂಟು ಇವತ್ತು.
ಮೋಡ ಉಂಟು, ಮೋಡ ಇದ್ರೆ ಉಂಟು, ಅದು ಕರಂಚಿ ಹೋಗ್ತದೆ.
ಮೋಡ ಇರುವಾಗೆಲ್ಲ ಕಪ್ಪು ಕಪ್ಪು ಆಗ್ತದೆ ಇದು. ಇದು ನೋಡಿ ಲಿಂಬೆ ಇಲ್ಲಿ ನಿಂತದ್ದು, ನಾನು ಇಲ್ಲಿ ಗೊತ್ತಿಲ್ಲದು. ಅದು ಕಚ್ಚಿ ಬಂದದೆಲ್ಲೋ ಅಲ್ಲಿ, ಯಾರಿಗೆ ಗೊತ್ತಿಲ್ಲ. ಇದು ಕಚ್ಚಿದ, ಬೇರೆ ಬೆಕ್ಕು ಕಚ್ಚಿದ ಗೊತ್ತಿಲ್ಲ. ಯಾರಿಗೆ ಕಚ್ಚಿದ, ಯಾರಿಗೆ? ಹ ಯಾರಿಗೆ ಕಚ್ಚಿಕೊಂಡು ಬಂದದ್ದು? ರೌಡಿ ಬುದ್ಧಿ ತೋರಿಸ್ತಿದ್ದೀಯಾ? ಹ್ಮ್ ತೋರಿಸ್ತಿದ್ಯಾ ಟಿಂಕು? ಎಲ್ಲೋ ಕಚ್ಚುದು ಕೇಳ್ತಿದ್ದು, ಹೋಗ್ಲಿಕ್ಕೂ ಗೊತ್ತಿಲ್ಲ ನಮ್ಗೆ ಆಚೆ ಗುಡ್ಡದಲ್ಲಿ. ಹ್ಮ್ ಕಚ್ಚಿ ಬಂದದ್ದಾ? ಹಾ ನೋಡಿ ಜೋರು ಗುಡುಗೆಲ್ಲ ಬರ್ತಾ ಉಂಟು, ಮಳೆ ಹನಿತಾ ಉಂಟು, ಹನಿ ಬೀಳ್ತಾ ಉಂಟು ನೋಡಿ. ಹೇಗೆ ಬಿಸಿಲಿತ್ತು ಗೊತ್ತುಂಟಾ, ಫುಲ್ ಬಿಸಿಲಿತ್ತು. ಈಗ ಮಳೆ ಮೋಡ ಆಗಿ ಮಳೆ ಹನಿತಾ ಉಂಟು, ಮಳೆ ಬಂತು. ಎಂತ ಗಾಳಿ, ಜೋರು ಗಾಳಿ. ಇವತ್ತು ಗಿಡಗಳಿಗೆಲ್ಲ ಭಾರಿ ಖುಷಿ ಆಗ್ಬೋದು ಮಳೆ ಬಂದು. ಇಲ್ಲ ಮಳೆ. ಹಾ ಮೇಲಿಂದ ಬರುದು ಮಣ್ಣು, ಚಂದ ಕಾಫಿ ಹಾಗೆ ಕಾಣ್ತದೆ ಅಲ್ಲ, ಟೀ ಟೀ ಫುಲ್ ಬಂತು ನೋಡಿ ಮೇಲಿಂದ ಮಣ್ಣು
ಈಗ ಹೋಗುದು.
ಎಲ್ಲ ಬಂತು.
ಮೇಲಿಂದ ಮಣ್ಣೆಲ್ಲ ಸರಿ ಆಯ್ತು. ಹೇಳ್ತಾ ಇದ್ರಲ್ಲ ಹೇಗೆ ಆಗ್ತದೆ ಅಂತ ಹೇಳಿ ಮಳೆಗಾಲದಲ್ಲಿ ಇದು ಹಾಕಿ ಈಗ ಸರಿ ಆಯ್ತು.
ಮಳೆಗಾಲದಲ್ಲಿ ಹೌದು ಹೌದು. ಅಲ್ಲಿಂದ ಹೋಗೋದು, ಅಲ್ಲಿಂದ ಸಹ ಹೋಗ್ತದೆ ಅದು.
ಈಗ ಹೋಗ್ತದೆ.
ಮಳೆ ಬಿಟ್ಟಿತು. ಇಲ್ಲಿ ನೋಡಿ ಮಣ್ಣು ಮೇಲಿಂದೆಲ್ಲ ಮಣ್ಣು ಬಂದು ಫುಲ್ ನಿಂತಿದೆ.
ಈಗ ಮಳೆ ಎಲ್ಲ ಅಂತದೆ,
ಅದು ಸಡನ್ ಮಳೆ ಬಂದದಲ್ಲ, ಹಾಗೆ ನಮಗೆ
ಗೊತ್ತೇ ಇಲ್ಲ. ಬಿಸಿಲಿತ್ತಲ್ಲ, ತುಂಬ ಬಿಸಿಲು, ರಬಕ್ಕ ಬಂತು.
ಒಮ್ಮೆಲೆ ಬಿಸಿಲಿದ್ದದ್ದು ಮಳೆ ಬಂತು. ಹಾಗೆ ಈಗ ಅದು ನೀರು ಹಾಕಿ ತೆಗಿಲಿಕ್ಕೆ ನಾಳೆ ಹೋಗ್ತದೆ.
ನಾಳೆ ಪೈಪಲ್ಲಿ ನೀರು ಹಿಡಿಬೇಕಲ್ಲ, ರಾತ್ರಿ ವಾಪಸ್ ಬಂದರೆ ವಾಪಸ್ ಮಣ್ಣು ಆಗ್ತದೆ.
ಹಾಂ, ಹಾಗೆಲ್ಲ
ನಾಳೆಲ್ಲ ಪೈಪಲ್ಲಿ ನೀರು ಹಿಡುದು, ಅದು ಸೀದಾ ಹೋಗ್ತದೆ.
ನೀರು ಹಿಡಿದ್ರೆ ಸರಿ ಆಗ್ತದೆ ನೋಡಿ.
ತೆಗಿಬೋದು ಮೆಲ್ಲ ಮಣ್ಣನ್ನು,
ನೀರು ಹಾಕಿದ್ರೆ ಹೋಗ್ತದೆ ಅದು.
ರಪ್ಪ ಹೋಗ್ತದೆ.
ಈಚೆ ಎಷ್ಟು ಕ್ಲೀನ್ ಆಗಿದೆ ನೋಡಿ.
ಈಚೆಲ್ಲ ಎಂತ ಇಲ್ಲ.
ಇನ್ನೊಂದು ಯಾವ ನಮೂನೆಯ ಮಳೆ ಗೊತ್ತಿಲ್ಲ, ಸ ಹೇಗೆ ಬಿಸಿಲಿತ್ತು ಗೊತ್ತುಂಟ, ಒಮ್ಮೆಲೆ ಮಳೆ ಗುಡುಗು ಸ್ಟಾರ್ಟ್ ಆಯ್ತು, ಮತ್ತೆ ಮತ್ತೆ ದೊಡ್ಡ ದೊಡ್ಡ ಗುಡುಗು, ಮತ್ತೆ ಮಳೆ ಬಂತು. ಎಲ್ಲ ಮನೆಯ ಒಳಗೆ ಅಲ್ಲಿ ಎಲ್ಲ ನೀರು, ಅದಂದ್ರೆ ಅಲ್ಲಿ ಸ್ವಲ್ಪ ಮಣ್ಣೆಲ್ಲ ಸರಿ ಮಾಡಿದ್ದಾರೆ, ಹಾಗೆ ಫುಲ್ಲು ನೀರು ಬಂದು ಮನೆ ಅಂಗಳ.
ರೋಡನ್ನು ಸರಿ ಮಾಡಿದ್ದು
ಹೌದು, ರೋಡನ್ನು ಸರಿ ಮಾಡಿ ಅದು ಇಲ್ಲಿ ಸರಿ ಮಾಡಿದ್ದು, ಫುಲ್ಲು ನೆರೆದು ನೀರು ಎಲ್ಲ ಮನೆಯೊಳಗೆ ಹೇಗೆ ಬಂದಿದ್ದು ನೋಡಿದ್ರಲ್ಲ ನೀವು.
ಇಲ್ಲ. ನಮ್ದು ಇದು ಹಾಕಿದುಂಟಲ್ಲ, ಇದು ಎಂತದ್ದು ಟರ್ಪ ಎಲ್ಲ ಮಣ್ಣಾಗಿ ಮತ್ತೆ ನಮ್ಗೆ ಬೆಳಿಗ್ಗೆ ತೆಗಿಯೋದು ಸರ್ ನೀರು ಹಾಕಿ
ಎಂತ ಈ ಟರ್ಪಲ್ ಮಣ್ಣು. ಬೆಳಿಗ್ಗೆ ಇವತ್ತು ಬೆಳಿಗ್ಗೆ ನೀರು ಹಾಕಿ ಕ್ಲೀನ್ ಮಾಡಿದ್ದು. ಈಗ ಸ್ವಲ್ಪ ಇವತ್ತು ಮೋಡ ಉಂಟು, ಈಗ ಸ್ವಲ್ಪ ಹೊತ್ತಲ್ಲಿ ಒಂದು ಇದು ಬರ್ತದೆ, ಎಂತ ರಿಕ್ಷಾ ಬರ್ತದೆ, ಒಂದು ವಸ್ತು ತಕೊಂಡು ಬರ್ಲಿಕ್ಕೆ ಉಂಟು. ಎಲ್ಲಾದ್ರೂ ಸ್ವಲ್ಪ ಜಾಸ್ತಿ ಮಳೆ ಬರ್ತಿದ್ರೆ ಉಂಟಲ್ಲ, ಫುಲ್ ನೀರೆಲ್ಲ ನಮ್ಮ ಮನೆಯ ಎದುರು ಬಂದು ಒಂದು ವಹಿವಾಟಾಗ್ತಿತ್ತು. ಬಂತು ಬಂತು ರಿಕ್ಷಾ ಬಂತು ಬಂತು, ಎಂತ ಒಂದು ತಕೊಂಡು ಬರ್ತಾ ಉಂಟು.
ಎಂತ ಸೌಂಡ್ ಕೇಳ್ತದೆ.
ಹಾ, ಲಕ್ಕಿದು ಸ್ಟಾರ್ಟ್ ಆಯ್ತು.
ಬಂತು ರಿಕ್ಷಾ ಬಂತು.
ಹಾ ಆ ಮುಜುಬಟ್ಟಿ ಉಂಟಾ? ಆ ಇಟ್ಟು ಉಂಟು ಮುಜುಬಟ್ಟಿ ಎಲ್ಲೇ ಬಟ್ಟಿ ಉಂಟ ಅವನು ಅಂಚೆ ಮಲ್ಲ ಬಟ್ಟೆ ಒಂಜೆ ಬಟ್ಟೆ ಅವು ಅಂದು ಗೋಡು. ಹಾ ಬಾಬು ತಾನೇ ರಿಕ್ಷಾ ಅಲ್ಲಿ ತರಿಸಿದ್ದು ನೋಡಿ ಇಲ್ಲಿ. ನಂಗೆ ಎತ್ತಲಿಕ್ಕೆ ಮಾತಾಗ್ತದೆ, ಭಯಂಕರ ಭಾರ ಉಂಟು.
ಇದು ಎಷ್ಟು ಗೌಣಿ ಉಂಟು ಗೊತ್ತಿಲ್ಲ. ಇದು ನೀರು ನೀರು ಸೆಗಣಿ ಯಾಕೆ ಸ್ವಲ್ಪ ಗಟ್ಟಿ ಇಲ್ಲ ಅಲ್ಲ?
ಅದು ಸ್ವಲ್ಪ ಇದಕ್ಕೆ ಹಾಕಿದೆ, ಗಟ್ಟಿ ಇಲ್ಲ, ಅದು ಎಂತ ಅಂತ ಗೊತ್ತಿಲ್ಲ.
ಹ್ಮ್ ನಮಗೆ ಅಂಗಳ ಗುಡಿಸ್ಲಿಕ್ಕೆ ಬೇಕು. ಇಲ್ಲಿ ಇಲ್ಲ, ಇಲ್ಲಿ ಇಲ್ಲಿ ಅಲ್ಲ, ಆ ಸೈಡ್ ಜಾಗ ಉಂಟು ನಮ್ಮ ಆ ಸೈಡ್ ಅಲ್ಲಿ ಗಿಡಕ್ಕೆ ಹಾಕ್ಲಿಕ್ಕೆಲ್ಲ ಉಂಟು.
ಇಲ್ಲಿ ಪ್ಲಾ ಮತ್ತೆ ಸ್ವಲ್ಪ ಗಿಡಕ್ಕೆ ಹಾಕ್ಲಿಕ್ಕೆ ಬೇಕು, ಹಾಗೆ ತನ್ ತರಿಸಿದ್ದು.
ಅದೇ ಒಬ್ಬರ ಮನೆಯಲ್ಲಿ ತುಂಬಾ ದನ ಉಂಟಂತೆ, ಅವರು ಕೊಡಿ ಕೊಟ್ಟದ್ದು. ಎಷ್ಟು ಕೊಟ್ಟಿದ್ದೇವೆ ಇದಕ್ಕೆ, ಎಷ್ಟಪ್ಪ ಎಷ್ಟು ಅಂತ ಎಷ್ಟು ಹೇಳಿದ್ರು ಅಪ್ಪ ಕೊಟ್ಟಿದ್ದಾರೆ.
ಎಷ್ಟಂತ ಗೊತ್ತಿಲ್ಲ, ಎಷ್ಟಂತ ಗೊತ್ತಿಲ್ಲ. ಇದಕ್ಕಿಂತ ಮುಂಚೆ ಲೋಕಲ್ ನಾವು ಹಾಕಿದ್ದೇವಲ್ಲ, ಇದು ಬಸಳೆಯ ಬಸಳೆಯ ಹಣ್ಣದನ್ನು ಇದನ್ನು ನಿಮಗೆ ಆ ಬೀಜ ಹಾಕಿ ನಿಮಗೆ ತೋರಿಸಿದ್ದೇನೆ.
ಬಸಳೆಯ ಬೀಜ
ಇವತ್ತು ನೋಡಿ ಮೊಳಕೆ ಬಂದು ಗಿಡ ಕೂಡ ಆಗಿದೆ ನೋಡಿ.
ಗಿಡ ಗಿಡ
ಇದೇ ಬೀಜ ನೋಡಿ, ಇಲ್ಲಿ ಒಂದು ಬರ್ತಾ ಉಂಟಷ್ಟೇ.
ಮೊಳಕೆ ಬರ್ತಾ ಉಂಟು.
ಹಾಂ ಬರ್ತಾ ಉಂಟು, ಗಿಡ ಆಗಿದೆ. ಮೊನ್ನೆ ತೋರಿಸಿದ್ದು, ಮೊನ್ನೆ ಲಾಗಲ್ಲೆಲ್ಲ, ಅದಕ್ಕೆ ಮೊದಲ ಯಾವಾಗ ತೋರಿಸಿದ್ದೇವೆ ಮೊನ್ನೆ, ಜಾಸ್ತಿ ದಿನ ಆಗಲಿಲ್ಲ.
ಹೌದು, ಮೊನ್ನೆ ಯಾವುದೋ ಒಂದು ತೋರಿಸಿದ್ದೇವೆ.
ನೋಡಿ ಇಲ್ಲಿ ಈ ರೀತಿ ಗಿಡ ಬಂದಿದೆ. ಇದು ಮೊದಲು ಹಾಕಿದ್ದು, ಇದನ್ನು ಹಾಕುವಾಗ ತೋರಿಸಲಿಲ್ಲ. ಇದನ್ನು ಈಗ ನೆಡ್ಲಿಕೊಂಡು ತೆಗೆದು ನೋಡಿ ಗಿಡ ನೋಡಿ, ಬಸಳೆ ಗಿಡ ಇದು. ಈ ಸೈಡ್ ಬೋಂತಿ ಅದನ್ನು ಅದು ನೋಡಿದ್ದು ಬಿಡುದೇ ಇಲ್ಲ ನೋಡಿದ್ರೆ.
ಹಾ ಅದನ್ನು ಹಾ ಹಾಗೆ ಸಿಕ್ಕಿತಾ?
ಅಲ್ಲ ಇಲ್ಲಿ ಮೇಲೆ ಉಂಟು ಅಂತ ಇಲ್ಲ, ಅದಕ್ಕೆ ಸಿಗಲಿಲ್ಲ.
ಅಲ್ಲ, ಅದಕ್ಕೆ ಸಿಗ್ಲಿಲ್ಲ ಅಲ್ಲ.
ನೋಡ್ತಾ ಉಂಟು ನೋಡ್ತಾ ಉಂಟು ನೋಡ್ತಾ ಉಂಟು.
ಇದು ಹಾ ಇದು ಓಂತಿ ಉಂಟಲ್ಲ, ಓತಿಕೆ ಆತ, ಅದು ಇದರ ಮರದಲ್ಲಿ ಉಂಟು.
ಬೋಂತಿ ಕಾಣ್ತದ?
ಓ ಅಲ್ಲಿ ಮೇಲೆ ನೋಡಿ ಓತಿಗೆ ಆತ.
ಹಾ ಇಲ್ಲಿ ಇಲ್ಲಿ.
ಓ ಇಲ್ಲಿ ನೋಡಿ, ಇದನ್ನು ಹಿಡಿಲಿಕ್ಕೆ ನಮ್ಮ ಬೆಕ್ಕಿನ ಹರಸಾಹಸ ಇಲ್ಲಿ ನೋಡಿ.
ಹಾ ಅದನ್ನು ಹಿಡಿಲಿಕ್ಕೆ ಇದು ಹೋಗುದು, ಇದು ಸಾಧನ ಹಾಕಿ ಆಯ್ತು.
ಹಾ ಇಲ್ಲಿ ಉಂಟು ಈಗ. ಬೆಕ್ಕೆಲ್ಲ ಹೋಯ್ತದು?
ಬೆಕ್ಕು ಕೆಳಗುಂಟು, ಅದು ಬಿಡುದಿಲ್ಲ ಈಗ.
ಹಾ ಆಗಿಂದ ಆಚೆ ಈಚೆ ನೋಡ್ತಾ ಉಂಟು, ಎಂತ ಹಿಡಿಯುವುದು, ಹೇಗೆ ಹಿಡಿಯುವುದು ಇದನ್ನು ಅಂತೇಳಿ. ಅದು ಮೇಲೆ ಉಂಟು ನೋಡಿ, ಓತಿಗೆ ಆತ ಮೇಲೆ ಉಂಟು. ಅದನ್ನು ಆಚೆ ಎಂತಾದ್ರೂ ಬಿಸಾಡಿ ಮಂಗ ಮಾಡಿ ಬೆಕ್ಕನ್ನು. ನಾನು ಆಚೆ ಕಲ್ಲು ಬಿಸಾಡ್ತೇನೆ ಇಲ್ಲಿ ಆಚೆ ಬಿಸಾಡುವ, ಅದು ಅದು ಆಚೆ ನೋಡಿದ್ರೆ ಇದು ಈ ಕಲ್ಲನ್ನು ಆಚೆ ಬಿಸಾಡ್ತೇನೆ, ಆಗ ಆಚೆ ನೋಡಿ ಅದೇ ಹ್ಮ್ ಹತ್ತಿತು, ಕೇರ್ ಮಾಡದೆ ಹತ್ತಿತು ಅದು.
ಬರ್ ಒಂದು ಬಿಸಾಡಿದೆ ನಾನು, ನೋಡುದಿಲ್ಲ ಅದು. ಏ ಅದರ ಮೇಲೆ ಬಿದ್ದಿತ್ತು ಅದು ಕ್ಯಾರೆ ಮಾಡುದಿಲ್ಲ. ಹೌದು ಹೌದು.
ಓಡಿಸಿ ಓತಿನ ಓಡಿಸಿ
ಚಪ್ಪಿ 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 ಚಪ್ಪಿ
ಅದನ್ನು ಓಡಿಸಿ ಮೇಲೆ ಮಾಡಿ. ಅದು ಅದು ಬೆಕ್ಕು ಬೀಳ್ಬೋದು, ಬೆಕ್ಕಲ್ಲಿ ಉಂಟು, ಆಚೆ ಉಂಟು.
ಬೆಕ್ಕೆಲ್ಲಿ ಉಂಟು?
ಹೋಯ್ತಾ?
ಅದಾಯ್ತು, ಅದು ಮೇಲೆ ಬೆಕ್ಕು ಅಲ್ಲಿ ಅಲ್ಲಿ ಆ ಸೈಡ್
ಬೆಕ್ಕು ಇಲ್ಲ ಇದು, ಅದು ಹರಸಾಹಸದಿಂದ ಮಾಡ್ತಾ ಉಂಟು. ಹಾ ಹೌದು,
ಬಿಡುದೇ ಇಲ್ಲ ನೋಡಿದ್ರೆ. ಅದು ಅದು ಮೇಲೆ ಹೋಯ್ತು ಒಂತಿ. ಹಾ ತೆಗೀರಿ ಅದು. ನೋಡಿ ಈಗ ಸೆಗಣಿ ತಂದು ಇಟ್ಟರೆ ಉಂಟಲ್ಲ ನಿಮಗೆ, ಎಲ್ಲಿ ಅದು ದಾರಿಯಲ್ಲಿ ಎಲ್ಲ ಅದು ಬಿದ್ದು ಸಿಕ್ಕಿದ್ರೆ ತಂದು ಅದನ್ನು ಚಂದ ಮಾಡಿ ಒಣಗಿಸಿ ಒಣಗಿಸಿ ಅದು ಹುಡಿ ಹುಡಿ ಆಗ್ತದೆ. ಮತ್ತೆ ನಿಮಗೆ ಉಂಟಲ್ಲ ಇದು ಮಳೆಗಾಲದಲ್ಲಿ ತರಕಾರಿ ಗಿಡಕ್ಕೆ, ಹೂವಿನ ಗಿಡಕ್ಕೆ ಯಾವ್ದ ಕೂಡ ಹಾಕ್ಬೋದು. ಮತ್ತೆ ಈಗಿನ ಇಟ್ಟರೆ ಉಂಟಲ್ಲ ಅದು ಅಲ್ಲಿ ಇದಾಗ್ತದೆ, ಪಿಚಿ ಪಿಚಿ ಆಗ್ತದೆ, ಹಾಳಾಗ್ತದೆ.
ಹಾಳಾಗ್ತದೆ.
ಅಂದರೆ ಅದು ಇದಾಗಿ ಹೋಗ್ತದೆ, ಅಂದರೆ ಮಣ್ಣು ಮಣ್ಣಾಗ್ತದೆ. ಅದಕ್ಕೆ ಬೇಕಾಗಿ ಸ್ವಲ್ಪ ಸ್ವಲ್ಪ ಇದ್ದರೆ ಎಲ್ಲಿಯಾದ್ರೂ ಒಂದು ಮುದ್ದೆ ಸಿಕ್ಕಿದ್ರು ಕೂಡ ಎಲ್ಲಿಯಾದ್ರೂ ಒಣಗಲಿಕ್ಕೆ ಇಟ್ಟರೆ ಅದು ಒಣಗ್ತದೆ. ಒಣಗಿದ್ರೆ ಹುಡಿ ಹುಡಿ ಆಗ್ತದೆ. ಅದನ್ನು ಒಂದು ಎಂತಾದ್ರು ಪ್ಲಾಸ್ಟಿಕಲ್ಲಿ ಹಾಕಿಟ್ರೆ ನಿಮಗೆ ತರಕಾರಿ ಗಿಡಕ್ಕೆ, ಹೂವಿನ ಗಿಡಕ್ಕೆ ಯಾವುದಕ್ಕೆ ಕೂಡ ಹಾಕಲಿಕ್ಕೆ ಆಗ್ತದೆ. ಅದಕ್ಕೆ ನಾವು ತಂದದ್ದು ಈಗಲೇ ಹಾಕಲಿಕ್ಕೆ, ನಾಳ್ದಲ್ಲ. ನಾವು ಈಗ ಇದನ್ನು ನೀರು ಮಾಡಿ ಹಾಕುದು ಬಸಳೆ ಗಿಡಕ್ಕೆ, ಹೂವಿನ ಗಿಡಕ್ಕೆ. ಮತ್ತು ಸ್ವಲ್ಪ ನಮಗೆ ಗುಡಿಸ್ಲಿಕ್ಕೆ ಕೂಡ ಉಂಟಲ್ಲಿ, ಮಣ್ಣು ಮಣ್ಣು ಉಂಟೆಲ್ಲ, ಮಣ್ಣು ಬಂದಿದೆ ಮಳೆ ಬಂದು, ಹಾಗೆ ಸ್ವಲ್ಪ ಗುಡಿಸುವ ಅಂತ ತಂದದ್ದು. ಮತ್ತು ಸ್ವಲ್ಪ ಹೂವಿನ ಗಿಡಕ್ಕೆ, ಬಸಳೆ ಗಿಡಕ್ಕೆ ನಮ್ಮದು ಅದಕ್ಕೆಲ್ಲ ಹಾಕಲಿಕ್ಕೆ.
ನಾವುಂಟಲ್ಲ ಮೊನ್ನೆ ಒಂದು ನಾಲ್ಕೈದು ದನ ಲೈನಲ್ಲಿ ಮಲಗಿತ್ತು ರೋಡ್ ಸೈಡಲ್ಲಿ. ಆಗ ನಮಗೆ ಸೆಗಣಿ ಬೇಕಿತ್ತು. ದನ ಮಲಗಿತ್ತಲ್ಲ, ನಮಗೆ ಗೊತ್ತಿತ್ತಲ್ಲಿ ಸೆಗಣಿ ಇದ್ದೇ ಇರ್ತದೆ ಅಂತ ಹೇಳಿ ನಾವು ಮತ್ತೆ ಗಾಡಿ ನಿಲ್ಲಿಸಿ ಅದೇ ಅಲ್ಲಿದ್ದ ಸೆಗಣಿಯನ್ನೆಲ್ಲ ಹೆಕ್ಕಿ ತಂದದ್ದು. ಒಂದು ನಾಲ್ಕೈದು ದನದ್ದು ಸೆಗಣಿ ಒಂದು ಇಷ್ಟು ನಮಗೆ ಸಿಕ್ಕಿದೆ ಇಷ್ಟು. ಹಾಗೆ ಅದನ್ನು ಹೆಕ್ಕಿ ತಂದು ನಾವು ಗಿಡಕ್ಕೆಲ್ಲ ಹಾಕಿದ್ದೆವು. ಹಾಗೆ ನಮಗೆ ಎಲ್ಲಾದ್ರೂ ಹಾಗೆ ಸಿಕ್ಕಿದ್ರೆ ಒಳ್ಳೇದಲ್ಲ, ಸೆಗಣಿ ಎಲ್ಲ ನಿಮ್ಗೆ ಸಿಕ್ಕಿದ್ರೆ ಹಾಗೆ ಮಾಡಿ. ಈಗ ಅವರಮ್ಮ ಹೇಳಿದ್ರಲ್ಲ, ಟಿಪ್ಸ್ ಕೊಟ್ರಲ್ಲ, ಸೆಗಣಿ ತಂದು ಡ್ರೈ ಮಾಡಿ ಇಟ್ಟರೆ ಮಳೆಗಾಲದಲ್ಲಿ ಗಿಡಕ್ಕೆ ಹಾಕ್ಲಿಕ್ಕೆ ಆಗ್ತದೆ, ಸ್ವಲ್ಪ ಹುಡಿ ಹುಡಿ ಮಾಡಿ. ಮತ್ತೆಲ್ಲ ವಿಷಯ ಇನ್ನೆಂತಾದಿದ್ರೆ ಮುಂದಿನ ವಿಡಿಯೋದಲ್ಲಿ ಮಾತಾಡುವ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.